Hi friends, ನಿನ್ನೆ ನಡೆದ ಗುಂಟೂರು ಕೃಷಿ ಮಾರುಕಟ್ಟೆಯ ಮಿರ್ಚಿ ರೇಟು ಎಷ್ಟು ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಗುಂಟೂರು ಕೃಷಿ ಮಾರುಕಟ್ಟೆಯ ಮಿರ್ಚಿ ಬೆಲೆಗಳ ವಿವರಣೆ. ತೇಜ ವೆರೈಟಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಮೂರು ಸಾವಿರದಿಂದ ಹೆಚ್ಚಿನ ಬೆಲೆ ಇಪ್ಪತ್ತೊಂದು ಸಾವಿರ ಇನ್ನೂರು ರೂಪಾಯಿ ರೇಟ್ ನಡೆದಿದೆ. ಇನ್ನು ಮೀಡಿಯಂ ಕ್ವಾಲಿಟಿ ಬಂದು ಹದಿನೆಂಟು ಸಾವಿರ. ತಾಳು ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ ಹದಿನೆಂಟು ಸಾವಿರ, ಮೀಡಿಯಂ ಕ್ವಾಲಿಟಿ ಆರು ಸಾವಿರ. ಮೂರು ಮೂರು ನಾಲ್ಕು ಒಣಮೆಣಸಿನಕಾಯಿ ನಂಬರ್ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ ಆರುನೂರು, ಮೀಡಿಯಂ ಕ್ವಾಲಿಟಿ ಹನ್ನೆರಡು ಸಾವಿರ ಐದುನೂರು. ತೇಜ ಎ ಸಿ ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಆರು ಸಾವಿರ, ಹೆಚ್ಚಿನ ಬೆಲೆ ಇಪ್ಪತ್ತು ಸಾವಿರ, ಮೀಡಿಯಂ ಕ್ವಾಲಿಟಿ ಹದಿನೆಂಟು ಸಾವಿರ. ಬ್ಯಾಡಿಗೆ ಬಾಡಿಗೆ ಒಣಮೆಣಸಿನಕಾಯಿ ವೆರೈಟಿ ಕಡಿಮೆ ಬೆಲೆ ಆರು ಸಾವಿರ, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ ಏಳ್ನೂರು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ರೇಟ್ ನಡೆದಿದೆ. ತಾಲು ಒಣಮೆಣಸು ಎ ಸಿ ಒಣಮೆಣಸಿನಕಾಯಿ ಕ್ವಿಂಟಲ್ಗೆ ಕಡಿಮೆ ಬೆಲೆ ಮೂರು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರವರೆಗೂ ರೇಟ್ ನಡೆದಿದೆ. ಮೀಡಿಯಂ ಕ್ವಾಲಿಟಿ ಏಳು ಸಾವಿರ ಐದುನೂರು. ಮೂರು ಮೂರು ನಾಲ್ಕು ಎ ಸಿ ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ನಾಲ್ಕು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನಾರು ಹದಿನೇಳು ಸಾವಿರವರೆಗೂ ರೇಟ್ ನಡೆದಿದೆ. ಮೀಡಿಯಂ ಕ್ವಾಲಿಟಿ ಹನ್ನೊಂದು ಸಾವಿರ. ಬಾಡಿಗೆ ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಆರು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ ಐದುನೂರವರೆಗೂ ರೇಟ್ ನಡೆದಿದೆ. ಇನ್ನು ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ. ಮೂರು ನಾಲ್ಕು ಒಂದು ನಂಬರ್ ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಆರು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನೇಳು ಸಾವಿರವರೆಗೂ ರೇಟ್ ನಡೆದಿದೆ. ಮೀಡಿಯಂ ಕ್ವಾಲಿಟಿ ಹತ್ತು ಸಾವಿರ. ಮೂರು ನಾಲ್ಕು ಒಂದು ನಂಬರ್ ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಐದು ನೂರ ಎಂಬತ್ತಾರರಿಂದ ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ ಹದಿನಾರು ಸಾವಿರ, ಇನ್ನು ಮೀಡಿಯಂ ಕ್ವಾಲಿಟಿ ಹದಿನಾಲ್ಕು ಸಾವಿರ ರೂಪಾಯಿ ರೇಟ್ ನಡೆದಿದೆ. ನಂಬರ್ ಐದು ಒಣಮೆಣಸಿನಕಾಯಿ ವೆರೈಟಿ ಕಡಿಮೆ ಬೆಲೆ ಆರು ಸಾವಿರ, ಹೆಚ್ಚಿನ ಬೆಲೆ ಹದಿನೇಳು ಸಾವಿರ ಮುನ್ನೂರು, ಮೀಡಿಯಂ ಕ್ವಾಲಿಟಿ ಹತ್ತು ಸಾವಿರ. ದೇವನೂರು ಡಿಲಾಕ್ಸ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಏಳು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನೈದು ಸಾವಿರವರೆಗೂ ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ. ಎರಡು ಏಳು ಮೂರು ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಒಂಬತ್ತು ಸಾವಿರ, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರದ ನೂರು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ.
ದೇವನೂರು ಡಿಲಾಕ್ಸ್ ಎ ಸಿ ಒಣಮೆಣಸಿನಕಾಯಿ ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರವರೆಗೂ ಗರಿಷ್ಠ ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ ಹದಿಮೂರು ಸಾವಿರ. ಎರಡು ಏಳು ಮೂರು ಎ ಸಿ ಒಣಮೆಣಸಿನಕಾಯಿ ಹನ್ನೊಂದು ಸಾವಿರ ಒಂಬೈನೂರರಿಂದ ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ ರೂಪಾಯಿ ರೇಟ್ ನಡೆದಿದೆ. ಒಣಮೆಣಸಿನಕಾಯಿ ನಂಬರ್ ಐದು ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಹನ್ನೊಂದು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ ಇನ್ನೂರು ರೂಪಾಯಿವರೆಗೂ ರೇಟ್ ನಡೆದಿದೆ. ನಾಲ್ಕು ಡಬಲ್ ಎಂಟು ನಾಲ್ಕು ನಂ ನಂಬರ್ ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಆರು ಸಾವಿರದಿಂದ ಹೆಚ್ಚಿನ ಬೆಲೆ ಹೆಚ್ಚಿನ ಬೆಲೆ ಬಂದು ಹದಿನೈದು ಸಾವಿರದ ಏಳ್ನೂರವರೆಗೂ ರೇಟ್. ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ಇನ್ನೂರು. ಸೂಪರ್ ಟೆನ್ ಒಣಮೆಣಸಿನಕಾಯಿ ಆರು ಸಾವಿರದಿಂದ ಹೆಚ್ಚಿನ ಬೆಲೆ ಒಂಬತ್ತು ಸಾವಿರವರೆಗೂ ರೇಟ್ ನಡೆದಿದೆ. ನಾಲ್ಕು ಡಬಲ್ ಎಂಟು ನಾಲ್ಕು ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಒಂಬತ್ತು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನೈದು ಸಾವಿರ. ಎನ್ ಎಸ್ ಎರಡು ಐದು ಸೊನ್ನೆ ಬುಲೆಟ್ ಒಣಮೆಣಸಿನಕಾಯಿ ಎಂಟು ಸಾವಿರ ರೂಪಾಯಿ ರೇಟ್ ನಡೆದಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.